MANDYA ಜಿಲ್ಲೆಯ ಪಾಂಡವಪುರದ ಹೃದಯ ಭಾಗದಲ್ಲಿರುವ ಖಾಲಿ ಪೊಲೀಸ್ ಕ್ವಾರ್ಟರ್ಸ್ ಈಗ ಅಕ್ರಮ ಚಟುವಟಿಕೆಗಳ ನೆಲೆಯಾಗಿದೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಪಾಂಡವಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಪೊಲೀಸ್ ಕ್ವಾರ್ಟರ್ಸ್ ಇದೀಗ ಅನೈತಿಕ ಚಟುವಟಿಕೆಗಳಿಗೆ ಸಾಕ್ಷಿಯಾಗಿದೆ. ತ್ಯಾಜ್ಯ ವಸ್ತುಗಳ ಸಂಗ್ರಹ ಹಾಗೂ ಶೌಚಾಲಯವಾಗಿ ಮಾರ್ಪಾಟಾಗಿದ್ದು ಸಾರ್ವಜನಿಕರು ಕಿರಿಕಿರಿ ಅನುಭವಿಸುವಂತಾಗಿದೆ. ಈ ಬಗ್ಗೆ ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಸ್ಥಳೀಯರಾದ ಮಧುರವರು, ಈ ಕ್ವಾರ್ಟರ್ಸ್ಗಳು ಖಾಲಿ ಬಿದ್ದಿರುವುದರಿಂದ ಪ್ರತಿದಿನವೂ ಇಲ್ಲಿ ಕಸದ ರಾಶಿ, ಬಾಟಲ್ಗಳು ಹಾಗೂ ಅಸಹ್ಯ ವಾಸನೆ ಬರ್ತಾ ಇದೆ. ಸುತ್ತಮುತ್ತಲ ನಿವಾಸಿಗಳು ಸಂಕಷ್ಟ ಅನುಭವಿಸುತ್ತಿದ್ದಾರೆ ಅಂತ ದೂರಿದರು. ಈ ಹಿಂದೆ ಇಲ್ಲಿ ಪೊಲೀಸ್ ವಸತಿ ಗೃಹಗಳಿದ್ದಾಗ ಭದ್ರತೆ ಇತ್ತು, ಪೊಲೀಸರು ಕೂಡ ಸಮೀಪದಲ್ಲಿ ಇರ್ತಿದ್ರು. ಈಗ ಅವರು ದೂರವಾಸಿಯಾಗಿದ್ದು ಯಾವುದಾದರೂ ಸಮಸ್ಯೆ ಬಂದಾಗ ತಕ್ಷಣ ಆದಷ್ಟು ಬೇಗ ಬರಲು ಸಮಯ ಹಿಡಿಯುತ್ತಿದೆ ಅಂತ ವಿಷಾದ ವ್ಯಕ್ತಪಡಿಸ್ತಾರೆ.
ಈಗ ಇಲ್ಲಿ ಏನಾಗಿದೆ ಅಂದ್ರೆ, ಈ ಸಾರ್ವಜನಿಕ ಸ್ಥಳದಲ್ಲಿ ಈ ಕಸ ವೇಸ್ಟ್ ಎಲ್ಲ ತಂದು ಇಲ್ಲಿ ಹಾಕಿ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಾ ಇದೆ. ಮತ್ತೆ ಇಲ್ಲಿ ಮನೆ ಪಕ್ಕನೂ ಸಹ ಇದೆ, ನಮ್ಮ ಅಂಗಡಿಗಳು ಸಹ ಇಲ್ಲಿ ಜನರು ಓಡಾಡ್ತಾ ಇರ್ತಾರೆ. ಇಲ್ಲಿ ತುಂಬಾ ಗಲೀಜಾಗಿ ಕುಂತ್ಕೊಳ್ಳೋಕ್ಕೂ ಆಗಲ್ಲ ಅಂತಹ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಮ್ಮ ತಾಲೂಕು ಮುನ್ಸಿಪಾಲಿಟಿ ಅವರು ಮತ್ತೆ ನಮ್ಮ ನಾಯಕರುಗಳು ಇತ್ತ ನೋಡಿ ಇದನ್ನ ಸ್ವಲ್ಪ ಕ್ಲೀನ್ ಮಾಡಿಸಿ. ಪೊಲೀಸ್ ಕ್ವಾರ್ಟರ್ಸ್ ಮೊದಲಿದ್ದು ಪೊಲೀಸ್ ಕ್ವಾರ್ಟರ್ಸ್ ಈ ಜಾಗ, ಅಂತ ಜಾಗದಲ್ಲಿ ಇಲ್ಲೆಲ್ಲ ಓಡಾಡುವಂತ ಜಾಗ, ಅಂತ ಜಾಗದಲ್ಲಿ ಗಲೀಜಾಗಿದೆ ಅಂದ್ರೆ ತುಂಬಾ ತೊಂದರೆ ಆಗ್ತದೆ. ಕೆಟ್ಟ ವಾಸನೆ, ನಿಂತ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಇತ್ತ ಗಮನ ಹರಿಸಿ ಕೂಡಲೇ ಇದನ್ನು ಬಗೆಹರಿಸಬೇಕು ಅಂತ ಈ ನಮ್ಮ ಸ್ವರ್ಣ ಟಿವಿ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಸಾರ್ವಜನಿಕವಾಗಿ ಹೇಳ್ಬೇಕು ಅಂದ್ರೆ ಈ ಜಾಗದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಯಾವುದೇ ಒಂದು ಕಳ್ತನ ಆಗ್ಲಿ, ಒಂದು ಅನೈತಿಕ ಚಟುವಟಿಕೆಗಳಾಗ್ಲಿ ಏನು ನಡೆಯಲ್ಲ. ಇಂತಹ ಜಾಗದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಮೊದಲಿದ್ದಲ್ಲ ಪೊಲೀಸ್ ಕ್ವಾರ್ಟರ್ಸ್ ಈ ಜಾಗದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇದ್ರೆ ತುಂಬಾ ಒಳ್ಳೇದು. ಈ ಸ್ಥಳಕ್ಕೆ ಈಗ ನಮ್ಮ ಇಲ್ಲಿ ಶಿವರಾಮೇಗೌಡರು ಸಹ ಇದ್ದಾರೆ, ಕಾಂಪ್ಲೆಕ್ಸ್ ಓನರ್.
ಎಷ್ಟು ವರ್ಷದಿಂದ ಇದು ಖಾಲಿ ಬಿದ್ದಿದೆ ಹೀಗೆ?
ಈಗ ಆಗ್ಲೇ ಸುಮಾರು ಒಂದು 4-5 ವರ್ಷ ಆಗಿರ್ಬೋದು, 4-5 ವರ್ಷ ಇವ್ರದೇ ಈ ನಮ್ಮ ಶಿವರಾಮೇಗೌಡರದೇ ಇದು ಬಿಲ್ಡಿಂಗ್. ಇಲ್ಲಿ ಮನೆ ವಾಸನೂ ಸಹ ಇದ್ದಾರೆ. ಇಲ್ಲಿ ಇವ್ರಿಗೂ ಕೂರಕ್ಕೂ ಆಗಲ್ಲ ಅಂತಹ ಸ್ಮೆಲ್. ಅದಕ್ಕೆ ದಯವಿಟ್ಟು ನಿಮ್ಮ ಟಿವಿ ಮುಖಾಂತರ ಹೇಳ್ತಾ ಇರೋದು, ನಮ್ಮ ಮುನ್ಸಿಪಾಲಿಟಿ ಅಧಿಕಾರಿಗಳೇ ಆಗ್ಲಿ, ನಮ್ಮ ಜನನಾಯಕರೇ ಆಗ್ಲಿ, ಇತ್ತ ಗಮನ ಹರಿಸಿ ಈ ಒಂದು ಗಲೀಜನ್ನ ಬೇಗನೆ ತೆರವುಗೊಳಿಸ್ಬೇಕು ಮತ್ತೆ ಕ್ಲೀನ್ ಆಗಿ ಮಾಡಿಸ್ಬೇಕು ಅಂತ ನಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಮಧ್ಯರಾತ್ರಿಯಲ್ಲಿ ಅನುಮಾನಾಸ್ಪದ ಚಟುವಟಿಕೆಗಳು ನಡೆಯುತ್ತಿರುವ ಕುರಿತು ಸ್ಥಳೀಯರು ತೀವ್ರ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ.
ಈಗ
ಏನೆಲ್ಲ ಸಮಸ್ಯೆ ಇದೆ ನಿಮ್ಗೆ?
ಇಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇತ್ತು ಹಿಂದೆ. ಪೊಲೀಸ್ ಕ್ವಾರ್ಟರ್ಸ್ ಇದ್ದಾಗ ನಮ್ಗೆ ಯಾವುದು ಪ್ರಾಬ್ಲಮ್ ಇರಲಿಲ್ಲ. ಈಗ ಇಲ್ಲಿ ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ತದೆ. ಆಮೇಲೆ ನಮ್ಮ ಸ್ವಂತ ಮನೆ ಇದೆ ಇಲ್ಲಿ. ನಾವೆಲ್ಲ ಮುನ್ಸಿಪಾಲ್ಟಿಯವ್ರಿಗೆ ಎಲ್ಲ ಹೇಳಿದ್ದೀವಿ. ಹೇಳಿದ್ರು ಅವರು ನಮ್ಮ ಕಡೆಗೆ ತಗೊಂಡಿಲ್ಲ ಅವರು.
ಗಮನ ಹರಿಸ್ತಾ ಇಲ್ಲ.
ನಾವೆಲ್ಲ ಸುಮಾರು ಸರಿ ಕೌನ್ಸಿಲರ್ಗಳು ಕರ್ಕೊಂಡೋಗಿ ಎಲ್ಲ ಕಡೆನೂ ಪ್ರಯತ್ನ ಮಾಡಿದ್ದೀವಿ. ಮಾಡಿದ್ರು ಕೂಡ ಅವರು ನಮ್ಮನ್ನು ಕೇರ್ ಬಿಡ್ತಾ ಇಲ್ಲ ಅವರು. ಇದೊಂದು ದಯವಿಟ್ಟು ಇಲ್ಲಿ ವಾಸನೆ ನಮ್ದೇ ಸ್ವಂತ ಮನೆ ಇದೆ ಇಲ್ಲಿ. ನಮ್ಗೆ ಅಲ್ಲಿ ಇರಕ್ಕೆ ಭಾರಿ ಭಾರಿ ಕಷ್ಟ ಆಯ್ತಾ ಇದೆ. ಅದರಿಂದ ಇದು ಸ್ವಲ್ಪ ಗಮನ ಹರಿಸ್ಬೇಕು ಅಂತೇಳಿ
ತೆರವುಗೊಳಿಸಿ ಬೇಗ.
ಬೇಗ ಇದನ್ನ.
ಕಸದ ರಾಶಿಗಳು ಗಬ್ಬು ನಾರ್ತಿದ್ರೂ ಪ್ರತಿನಿತ್ಯ ಈ ವಾಸನೆ ಕುಡಿದು ರೋಗ ರುಜಿನಗಳು ಹೆಚ್ಚಾಗಿ ಆಸ್ಪತ್ರೆಗೆ ಸೇರುವ ಪರಿಸ್ಥಿತಿ ಬಂದಾಗ ಯಾರು ಬಂದು ನೋಡ್ತಾರೋ ನಮಗೆ ತಿಳಿಯದು ಅಂತ ವಿಷಾದ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಪುರಸಭಾ ಅಧಿಕಾರಿಗಳು ಈ ಬಗ್ಗೆ ಕಣ್ಮುಚ್ಚಿಕೊಳ್ತಿದ್ದಾರೆ ಎನ್ನುವಂಥ ಆರೋಪಗಳು ಕೂಡ ಕೇಳಿಬರ್ತಿದ್ದಾವೆ. ಈ ಬಗ್ಗೆ ಮಾತನಾಡಿದ ಸ್ಥಳೀಯರಾದ ಅಶೋಕ್ ರವರು, ಈ ಜಾಗ ಸುಮಾರು 4-5 ವರ್ಷಗಳಿಂದ ಖಾಲಿ ಬಿದ್ದಿದ್ದು ಪಾಳು ಜಾಗವಾಗಿ ಅಕ್ರಮ ಚಟುವಟಿಕೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಇದು ಕಳ್ಳತನಕ್ಕೂ ಪ್ರೇರಕವಾಗಿದೆ. ಇದೇ ಸ್ಥಳದಲ್ಲಿ ಮತ್ತೆ ಪೊಲೀಸ್ ಕ್ವಾರ್ಟರ್ಸ್ ಅಥವಾ ಠಾಣೆಯ ಶಾಖೆಗಳು ಸ್ಥಾಪನೆಯಾದರೆ ಭದ್ರತೆ ಹೆಚ್ಚಾಗ್ತದೆ ಹಾಗೂ ಪೊಲೀಸರು ಕೂಡ ತಕ್ಷಣ ಸ್ಪಂದಿಸಬಹುದು ಅಂತ ಸಲಹೆ ನೀಡಿದರು.
ಏನ್ ಹಳೆ ಮೇನ್ ರೋಡ್ ಏನಿದೆ ಇದು, ಇಲ್ಲಿ ಎದುರುಗಡೆ ಪೊಲೀಸ್ ಕ್ವಾರ್ಟರ್ಸ್ ಇತ್ತು. ಇಲ್ಲೆಲ್ಲ ಮೇನ್ ಕಮರ್ಷಿಯಲ್ ಎಲ್ಲ ಜನ ಓಡಾಡೋ ಜಾಗ ಇದು, ತುಂಬಾ ಸ್ಥಳ. ಆದ್ರೆ ಇಲ್ಲಿ ರಾತ್ರಿ ಆಗ್ತು ಅಂತಂದ್ರೆ ಏನಾಗ್ತಿದೆ ಅಂದ್ರೆ, ಈಗ ಈ ಪೊಲೀಸ್ ಕ್ವಾರ್ಟರ್ಸ್ ಏನಿದೆ ಬಿಳಿಸಿ ಹೊಸದಾಗಿ ಕಟ್ತೀನಿ ಅಂತ ಹೇಳಿ ಕಟ್ತಾನೆ ವರ್ಷಾನ್ಗಟ್ಲೆಯಿಂದ ಹಂಗೆ ಬಿಟ್ಟಿದ್ದಾರೆ. ಇಲ್ಲಿ ತುಂಬಾ ಗಲೀಜ್ ಜಾಸ್ತಿ ಆಗ್ತಿದೆ. ಇಲ್ಲಿ ಅಕ್ಕಪಕ್ಕ ಎಲ್ಲ ವ್ಯವಹಾರ ಮಾಡೋರ್ಗೆ, ಜನಗಳ ಓಡಾಟಕ್ಕೆ ಎಲ್ಲ ತೊಂದರೆ ಆಗ್ತಿದೆ. ಆಮೇಲೆ ಈ ಪೊಲೀಸ್ ಕ್ವಾರ್ಟರ್ಸ್ ಇಲ್ದೋ ಇರೋದ್ರಿಂದ ಇಲ್ಲಿ ಯಾವುದೇ ಒಂದು ಇಲ್ಲಿ ಭದ್ರತೆ ಇಲ್ದೇನೆ ಕಳ್ತನ, ಕೆಲವೊಂದು ಇಲ್ಲಿ ಕಿಡಿಗೇಡಿತನ ಎಲ್ಲ ಜಾಸ್ತಿ ಆಗಿದೆ. ನೋಡಿ, ನಮ್ದು ಎದುರುಗಡೆ ಸೂಪರ್ ಮಾರ್ಕೆಟ್ ಎಲ್ಲ ನಮ್ದಿದೆ. ಎಲ್ಲ ತುಂಬಾನೇ ಇಲ್ಲಿ ಪ್ರಾಬ್ಲಮ್. ಈ ಏನು ಈ ಗಲೀಜು ಎಲ್ಲ ಇದೆ, ಇದನ್ನ ಪಟ್ಟ ಮುನ್ಸಿಪಾಲಿಟಿ ಆಗ್ಬೋದು, ಪೊಲೀಸ್ ಇಲಾಖೆ ಆಗ್ಬೋದು, ಎಲ್ಲಾರು ಇದಕ್ಕೆ ಅಗತ್ಯ ಕ್ರಮ ತಗೊಂಡು ಇದನ್ನ ತೆರವುಗೊಳಿಸಿ ಸೂಕ್ತ ಪೊಲೀಸ್ ಕ್ವಾರ್ಟರ್ಸ್ ಏನಿತ್ತು ಹಿಂದೆ ಅದೇ ತರ ಆದಷ್ಟು ಬೇಗ ಮಾಡಿ ಈ ರೋಡ್ಗೆ ಒಂದು ಉತ್ತಮವಾದ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಸಾರ್ವಜನಿಕರು, ಸಂಬಂಧಪಟ್ಟ ಇಲಾಖೆಗಳು ಈ ಕಡೆ ಗಂಭೀರವಾಗಿ ಗಮನಹರಿಸಿ ಈ ಪ್ರದೇಶವನ್ನು ಶುದ್ಧಗೊಳಿಸಿ ಹಾಗೂ ಪೊಲೀಸ್ ವಸತಿ ಗೃಹ ಪುನಃಸ್ಥಾಪಿಸಲು ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.